ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಮತ್ತೊಮ್ಮೆ ಹಾಯ್. ಚೆನ್ನಾಗಿದ್ದೀರಾ? ನೋಡ್ತಾ ಇದ್ದೀರಾ, ಲೈಟ್ ಅರೇಂಜ್ಮೆಂಟ್ ಬೆಂಕಿಯಾಗಿದೆ. ನನಗೆ ಲೈಟ್ ಅರೇಂಜ್ಮೆಂಟು ಅಂದರೆ ಇಷ್ಟ, ಈ ಲೈಟಿಂಗ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾವು ಈ ತೊಪ್ಪನಹಳ್ಳಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ. ಜಯ ಆಂಜನೇಯ. ಬಂದ್ವಿ, ಆಲ್ಮೋಸ್ಟ್ ಹತ್ರಕ್ಕೆ ಬಂದುಬಿಟ್ಟಿದ್ವಿ, ಇನ್ನೊಂದಷ್ಟು ದೂರ ಅಷ್ಟೇ. ಇಲ್ಲಿ ಏನು ವಿಶೇಷ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ.
ವೀರಾಂಜನೇಯ ಸ್ವಾಮಿಯ ರಥೋತ್ಸವ.
ಇಲ್ಲಿ jatre, ಆಂಜನೇಯನ ರಥೋತ್ಸವ, ಹಾಗೆ ಬಾಯಿ ಬೀಗ ಇರುತ್ತೆ, ತಂಬಿಟ್ಟಾರತಿ ಇರುತ್ತೆ, ಇತ್ಯಾದಿ ಇತ್ಯಾದಿಗಳು ಇಲ್ಲಿ ಇವತ್ತು ಹಬ್ಬ ನಡೀತಾ ಇದೆ. ಇವತ್ತು ಶುಕ್ರವಾರ ಸಂಜೆ ಆಗಿತ್ತು. ಹಾಗೆ ನಾಳೆ ಶನಿವಾರ, ಭಾನುವಾರ ಮೂರು ದಿನ ಇರುತ್ತೆ. ಅದರಲ್ಲೂ ಶನಿವಾರ ಅನ್ನದಾನ ಸಖತ್ತಾಗಿದೆ. ಜಾತ್ರೆಗೆ ಬಂದ್ವಿ. ಜಾತ್ರೆಯಲ್ಲೂ ಕಲರ್ ಕಲರ್ ವಸ್ತುಗಳು, ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಈ ಥರ ತಗೋತಿದ್ವಿ ಆಟಕ್ಕೆ ವಸ್ತುಗಳು ಅಲ್ವ, ನಿಮಗೂ ಗೊತ್ತಿರತ್ತೆ. ಬಂದ್ವಿ, ಏನು ತಿಂಡಿ ತಿನಿಸು ತಗೋಬೇಕು, ನಾವು ಸ್ವಲ್ಪ ತಗೊಂಡ್ವಿ. ಜಾತ್ರೆಯಲ್ಲಿ ಹಾಗೆ ತಿರುಗಾಡ್ಕೊಂಡು ಖುಷಿ ಪಟ್ವಿ. ಹಾಗೆ ಇಲ್ಲಿ ಅದ್ಧೂರಿಯಾಗಿ ಅನ್ನದಾನ ನಡೀತಾ ಇತ್ತು ಫ್ರೆಂಡ್ಸ್. ಅನ್ನದಾನ ಇಡೀ ಊರಿಗೆ ಅನ್ನದಾನ. ಅಲ್ಲಿ ಹೊರಗಡೆಯಿಂದ ಬಂದವ್ರಿಗೂ ಅಷ್ಟೇ, ಎಲ್ಲರಿಗೂ ಅಷ್ಟೇ. ಜನ ಜಾಸ್ತಿ ಇರ್ತಾರಲ್ವ, ಅವರೆಲ್ಲ ಖಾಲಿ ಹೊಟ್ಟೆಲಿ ಹೋಗ್ಬಾರ್ದು ಅಂತ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ನಾವಂತೂ ಎಲ್ಲ ಕಡೆ ಲೈಟ್ಸು, ದೇವಸ್ಥಾನದ ಹತ್ರ ಬಂದ್ಬಿಟ್ವಿ. ಕೊನೆಗೂ ಒಳಗಡೆ ಎಂಟ್ರಿ ಆದ್ವಿ. ಈಗ ನೋಡ್ತಾ ಇದ್ದೀರಾ, ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿನ ವಿಶೇಷ ಅಂದರೆ ಈ ದೆವ್ವಗಳು, ಭೂತಗಳು, ಪಿಶಾಚಿ ಅಂತಾರಲ್ವ, ಅಂಥವರು ಇಲ್ಲಿಗೆ ಬಂದರೆ ಕೆಲವೇ ಕೆಲವು ಕ್ಷಣಗಳಲ್ಲಿ ಕಳೆದು ಹೋಗ್ತವೆ. ಇದು ಸುಮಾರು ಐನೂರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ ದೊಡ್ಡವರೆಲ್ಲ. ಹಾಗೆ ಇಲ್ಲಿ ಮದುವೆ ಆಗಿಲ್ಲ ಅಂದರೆ ಮದುವೆ ಆಗುತ್ತಂತೆ. ಹಾಗೆ ಮಕ್ಕಳು ಭಾಗ್ಯ ಇಲ್ಲ ಅಂದರೆ ಅವ್ರಿಗೂ ಮಕ್ಕಳು ಭಾಗ್ಯ ಯೋಗ ಸಿಗುವಷ್ಟು ಪರಮಾತ್ಮ ಆಶೀರ್ವಾದ ಮಾಡ್ತಾರಂತೆ. ಅಂತಹ ಮಹಿಮೆಯುಳ್ಳಂಥ ನಮ್ಮ ಆಂಜನೇಯ ಸ್ವಾಮಿ, ಶಿವ ಶಂಭೂತ ಶಿವಾಂಶ ಅಂಜನಿ ಪುತ್ರ bajarangi ಬಲಿ ಆಂಜನೇಯ. ನೋಡಿ, ಹೂವಿನ ಅಲಂಕಾರ ಮಸ್ತ್ ಮಸ್ತಾಗಿದೆ ಅಲ್ಲ. ಹೆಣ್ಮಕ್ಳಿಗಂತೂ ಈ ಹೂವು ಅಂದರೆ ಪ್ರಾಣ. ಅದಕ್ಕೆ ಹೂವಿನ ಅಲಂಕಾರ ಕೂಡ ಆಂಜನೇಯ ಸ್ವಾಮಿಗೆ ಪ್ರಾಣವೇ ಆಗಿರುತ್ತೆ. ಪುಷ್ಪಾಲಂಕಾರದಿಂದ ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಸೂಪರ್. ಹಾಗೆ ಅಲ್ಲಿ ಸೀತಾರಾಮ ಕೂಡ ಇದ್ದರು, ಅವರನ್ನು ದರ್ಶನ ಮಾಡಿಕೊಂಡ್ವಿ. ಒಳಗಡೆ ಎಂಟ್ರಿ ಹೋದ್ವಿ. ಎಲ್ಲ ಮಕ್ಕಳೆಲ್ಲ ಸೆಲ್ಫಿ ತಗೋತಾಯಿದ್ರು ವಿಗ್ರಹ ಪಕ್ಕದಲ್ಲಿ. ಶೋ ಕೇಸ್ ಇಟ್ಟಿದ್ರಲ್ವಾ ಈ ವಿಗ್ರಹಗಳನ್ನ, ಸೊ ಅಲ್ಲೆಲ್ಲ ಇದ್ದರು. ನಾವು ನೋಡ್ಕೊಂಡ್ವಿ, ಒಳಗಡೆ ಎಂಟ್ರಿ ಆದ್ವಿ. ಜನಗಳು ಜನ ಅಂದರೆ ಜನಗಳು. ಮೊದಲೇ ಯಾರು ನಮ್ಮ ಆಂಜನೇಯ ಸ್ವಾಮಿ ಅಲ್ವಾ? ಸೊ ಒಳಗಡೆ ಎಂಟ್ರಿ ಕೊಡಬೇಕು. ಹೂವು ಅಲಂಕಾರ ನೋಡ್ಕೊಂಡು ಹೋದ್ವಿ ಒಳಗಡೆ. ಅಬ್ಬಾ, ಮೇಲ್ಛಾವಣಿ ನೋಡ್ತಾ ಇದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಅದೆಲ್ಲ ಥರದ ಹಣ್ಣುಗಳಿದೆ. ಒಂದೊಂದು ಸರಿ ನನಗೆ ಹೊಟ್ಟೆ ಹಸ್ತಿರೋದಕ್ಕೆ ತಿನ್ಬಿಡೋಣ ಅನ್ನೋಷ್ಟು ಟೆನ್ಷನ್ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ, ಜೋಳ ಇದೆ, ಆ್ಯಪಲ್ ಇದೆ, ಕಿತ್ಳೆ ಹಣ್ಣಿದೆ, ದ್ರಾಕ್ಷಿ ಇದೆ, ಏನೇನು ಬೇಕು ಎಲ್ಲ ಹಣ್ಣುಗಳು. ಆಂಜನೇಯ ಸ್ವಾಮಿ ಒಂದೊಂದು ನನಗೆ ಬೀಳಿಸ್ಬಿಟ್ಟಿದ್ರು ತಿನ್ಕೊಬಿಡ್ತಿದ್ದೆ ನಾನು. ಏನು ಮಾಡಲಿ, ಒಂದು ಬೀಳಲಿಲ್ಲ ಕೆಳಗಡೆ. ಆಂಜನೇಯ ಸ್ವಾಮಿ ಬೀಳಿಸ್ಬಿಟ್ಟಿದ್ರೆ ವರ ಅಂತ ಖುಷಿಯಾಗಿ ಪ್ರಸಾದ ಅಂತ ತಗೋಬಿಡ್ತಿದ್ದೆ ಅಲ್ವಾ.
ಚೆನ್ನಾಗಿ ಮಾಡಿದ್ದಾರೆ.
ಬಣ್ಣ ಬಣ್ಣದ ಲೈಟಿಂಗ್ಸು, ಬಣ್ಣ ಬಣ್ಣದ ಹಣ್ಣುಗಳು, ಬಣ್ಣ ಬಣ್ಣದ ಹೂ ಪುಷ್ಪಗಳು, ಮೈ ಮನ ಗೆಲ್ಲುತ್ತಿದೆ ಈ ಅಲಂಕಾರಗಳು. ಒಂದು ಕ್ಷಣ ಮೈ ಮರೆತರೆ ನಾನು ಭೂಮಿ ಮೇಲೆ ಇದ್ದೀನಾ ಅಂತ ಒಂದು ಕ್ಷಣ ನಮಗೆ ಗೊತ್ತಾಗಲ್ಲ, ಆ ರೀತಿ ಅಲಂಕಾರ ಮಾಡಿದರು. ನೋಡ್ತಾ ಇದ್ದೀರಾ, ನಮ್ಮ ಹಿಂದೆ ಜನ, ಜನವೋ ಜನ, ಭಕ್ತ ಮಂಡಳಿ ಕಿ ಜೈ, ಆಂಜನೇಯನಿಗೆ ಜೈ. ನೋಡಿ, ಇದು ರಥೋತ್ಸವ ಮಾಡೋದಕ್ಕೆ ಪಲ್ಲಕ್ಕಿ. ಆಂಜನೇಯ ಸ್ವಾಮಿ ಗೊತ್ತಲ್ವಾ, ಊರನ್ನು ಸುತ್ತ ಮೆರವಣಿಗೆ ಆಗಬೇಕಾದ್ರೆ ಈ ಪುಷ್ಪದ ಅಲಂಕಾರಿತ ಪಲ್ಲಕ್ಕಿ ಮೆರವಣಿಗೆ ಸ ರಾತ್ರಿ ಹನ್ನೆರಡು ಗಂಟೆ ಮೇಲೆ ಆಗುತ್ತೆ. ನಾವು ವೀಡಿಯೋ ಮಾಡ್ತಾ ಇರೋದು ಸುಮಾರು ಎಂಟು ಒಂಬತ್ತು ಗಂಟೆ ಆಗಿತ್ತು. ನೋಡ್ತಾ ಇದ್ದೀರಲ್ಲ ಹೇಗಿದ್ದರೆ, ಹೇಗೆ ರಶ್ ತುಂಬ. ಆ ರಶಲ್ಲೂ ವೀಡಿಯೋ ಮಾಡೋದು ತುಂಬ ಕಷ್ಟ. ಆದರೂ ನಿಮಗೋಸ್ಕರ, ವೀಕ್ಷಕರಿಗೋಸ್ಕರ ನಾನು ವೀಡಿಯೋ ಮಾಡಿದ್ದೀನಿ, ಸರ್ಕಸ್ ಮಾಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಚಾನಲ್ನ, ಹಾಗೆ ನಮಗೆ ಬೆಂಬಲ ಕೂಡ ಕೊಡಿ. ನೋಡ್ತಾ ಇದ್ದೀರಾ ಇವಾಗ ಮಾರುತಿ, ಹನುಮಂತ, ಅಂಜನಿ ಪುತ್ರ, ವಾಯುಪುತ್ರ, ಶಿವಶಂಭೂತ, ಆ ಆಂಜನೇಯ ಸ್ವಾಮಿಗೆ ಕೋಟಿ ಕೋಟಿ ನಮನಗಳು, ನಮಸ್ಕಾರಗಳು. ನೋಡ್ತಾ ಇದ್ದೀರಾ, ಭೂತ ಭೀತಿ ಸಂಹಾರಕ ಜಯ ಆಂಜನೇಯ ಸ್ವಾಮಿ, ಜಯ ಆಂಜನೇಯ ಸ್ವಾಮಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನನ್ನ ಪ್ರಾರ್ಥನೆನ ಆಂಜನೇಯ ಸ್ವಾಮಿಗೆ ನಾನು ಕೂಡ ಬೇಡ್ಕೊಂಡೆ. ಹಾಗೆ ದರ್ಶನ ಮಾಡ್ಕೊಳ್ಳಿ. ಆಯ್ತ ದರ್ಶನ. ನೋಡಿ, ಇದು ಮೊದಲಿದ್ದಂತಹ ವಿಗ್ರಹ. ಮೊದಲ ಸ್ವಾಮಿಯವರು ಮೊದಲಿತ್ತು, ಈಗ ಅದು ಹೊಸದಾಗಿ ಅದನ್ನು ಮಾಡಿದ್ದಾರೆ.
ಎಲ್ಲರನ್ನು ಕಾಪಾಡಿ, ಎಲ್ಲರನ್ನೂ ಅನುಗ್ರಹಿಸು ಭಗವಂತ. ಜೈ ವೀರಾಂಜನೇಯ.
ಮೊದಲಿದ್ದದ್ದು ಇದು ಶಕ್ತಿ ಇದರಲ್ಲೂ ಕೂಡ ಇದ್ದೇ ಇರುತ್ತೆ ಮಹಾಸ್ವಾಮಿಯಲ್ಲಿ. ಅವ್ರಿಗೂ ಕೈ ಮುಗಿದು ನಾವು ಹೊರಗಡೆ ಬರುವಂಥ ಸಮಯ ಆಯಿತು. ಸದ್ಯ ರಶ್ ಆಗಿದ್ರು ನಮ್ಮಿಂದ ರಶ್ ಆದರೂ ನಮಗೆ ರಶ್ ಇರಲಿಲ್ಲ, ತಾಯ್ತಾ ಇತ್ತು. ಭಯ ಪಡೋರಿಗೆ, ಬೆಚ್ಚಿರೋರಿಗೆ ತಾಯ್ತ ಕೂಡ ಇಲ್ಲಿ ಸಿಗ್ತಾ ಇರುತ್ತೆ.
ಎಷ್ಟೇ ಕಷ್ಟ ಇದ್ದರೂ ಇಲ್ಲಿಗೆ ಬಂದು ಹರಕೆ ಮಾಡಿಕೊಂಡ್ರೆ ಅಥವಾ ಬೇಡ್ಕೊಂಡ್ರೆ, ಪ್ರಾರ್ಥನೆ ಮಾಡಿದ್ರೆ ಕಷ್ಟ ಎಲ್ಲ ಕಳೆದೋಗ್ಬಿಡುತ್ತೆ ಫ್ರೆಂಡ್ಸ್. ನಮ್ಮ ಸಂಪ್ರದಾಯ ಆಚರಣೆ ಆಗಿನಿಂದ ಬಂದಿರತಕ್ಕಂಥದ್ದು. ನಂಬಿಕೆಯೇ ನಮ್ಮ ಜೀವನ ಅಂದ ಮೇಲೆ ಭಕ್ತಿಯೇ ನಮ್ಮ ಶಕ್ತಿ ಅಂತಲೇ ತಿಳ್ಕೊಬೇಕಾಗತ್ತೆ. ಶಕ್ತಿ ಇರುತ್ತಾ ಇರುವ ಆ ಭಕ್ತಿ ಶುದ್ಧವಾಗಿರಬೇಕು. ಒಂದು ಇರುವೆನೂ ಕೂಡ ತುಳಿದೆ ಹೋಗೋಕ್ಕಾಗಲ್ಲ, ಅದಕ್ಕೆ ನಾವು ಪಾಪಿಗಳು ಅಂತ ಕರಿತೀವಿ. ಹಿಂದಿನ ಕಾಲದಲ್ಲಿ ಒಬ್ಬ ಭಕ್ತ ಹತ್ತಿ ಹಾಕ್ಕೊಂಡು ಓಡಾಡ್ತಿದ್ದಂತೆ, ಇರುವೆಗೂ ನೋವಾಗುತ್ತೆ ಅಂತ. ಅಂತಹ ಭಕ್ತಿ ಈ ಕಾಲದಲ್ಲಿಲ್ಲ, ಅದಕ್ಕೆ ಕಾಣಿಸೋದಿಲ್ಲ ದೇವರು. ಖಂಡಿತವಾಗಿ ಎಲ್ರಿಗೂ ಕಾಣಿಸ್ತಾರೆ, ಕಾಣಿಸ್ ನೋಡೋ ಪ್ರಯತ್ನ ಮಾಡುತ್ತಿಲ್ಲ ಯಾರೂ ಅಷ್ಟೇ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ಪಂಚಮುಖಿ ಗಣಪತಿಯವರು, ಶ್ರೀ ವಿಘ್ನೇಶ್ವರ ಮೊದಲ ಪೂಜಿತ ಹನುಮನ ಮಿತ್ರ ಕೂಡ ಹೌದು ಅಲ್ವಾ. ಹಾಗೆ ದೇವಸ್ಥಾನ ಆವರಣದಲ್ಲಿ ಸುತ್ತ ಒಂದು ಪ್ರದಕ್ಷಿಣೆ ಹಾಕಿದ್ವಿ. ಹಾಗೆ ಒಂದು ಸೆಲ್ಫಿ, ಒಂದು ನಾಲ್ಕು ಸೆಲ್ಫಿ ತಗೊಂಡ್ವಿ. ಲೈಟಿಂಗಲ್ಲಿ ನೋಡ್ತಾ ಇದ್ದೀರಾ ಬಣ್ಣ ಬಣ್ಣದ ಲೈಟ್ಸ್, ಸೂಪರ್ ಅಲ್ವಾ. ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ನಮ್ಮ ಮನೆ ಕಡೆಗೆ ಹೊರಟ್ವಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಫ್ರೆಂಡ್ಸ್.